ಜೀವನ ಶೈಲಿಯಿಂದನೂ ಕೂಡ ಭಾಳಷ್ಟು ಆರೋಗ್ಯದ ಸಮಸ್ಯೆಗಳಾಗಿದೆ.
ಹೌದು ಹೌದು ಹೌದು.
ಅಲ್ಲಿ ನಮ್ಮ ಟ್ರೆಡಿಷನಲ್ acupancher ಸಿಸ್ಟಮಲ್ಲಿ ನಾವು ಅವನ್ನ ಕಾಯಿಲೆಗಳು ಅಂತ ಕನ್ಸಿಡರ್ ಮಾಡೋದು.
ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇಂದಿನ ಜೀವನ ಶೈಲಿಯಲ್ಲಿ ಎಲ್ಲರೂ ಕೂಡ ಅನೇಕ ಸಮಸ್ಯೆಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಲ್ವಾ? ಸೊ ಅದಕ್ಕೆ ಅವರದೇ ಆದಂಥ ಪದ್ಧತಿಗಳ ಮೂಲಕ ಅದಕ್ಕೆ ಪರಿಹಾರನೂ ಕೂಡ ಕಂಡುಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಎಲ್ಲರೂ. ಕೆಲವರು ಆಯುರ್ವೇದಿಕ್ ಇರ್ಬೋದು, ಕೆಲವರು ಅಲೋಪತಿ, ಹೋಮಿಯೋಪತಿ, ಇದೇ ರೀತಿಯ ಅನೇಕ ಚಿಕಿತ್ಸೆಗಳನ್ನು ಮೊರೆ ಹೋಗ್ತಾರೆ. ಸೊ ಇದೇ ರೀತಿಯ ಒಂದು ಈಸಿ ವೇಯಲ್ಲಿ ಇವರು ಯಾವುದೋ ಒಂದು ಮೆಥಡನ್ನು ಪರಿಚಯ ಮಾಡಿಕೊಡ್ತಾ ಇದ್ರು. ಸೊ ಅದು ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ನೀವು ಬೇಸಿಕಲಿ ಎಲ್ಲಿಂದ ಬಂದಿರೋದು?
ಮೇಡಮ್ ನನ್ನಸ್ತೆ ನಮಸ್ತೆ, ನನ್ನ ಹೆಸರು ಶಂಭು ಅಂತೇಳಿ, ದಾವಣಗೆರೆಯಿಂದ ಬಂದಿದ್ದೀನಿ ಮೇಡಮ್.
ಹಾಂ ಹಾಂ
ನಮ್ಮದು ಕ್ಲಾಸಿಕಲ್ acupancher ಅಂತ, ಇದಕ್ಕೆ ಟ್ರೆಡಿಷನಲ್ acupancher ಕೂಡ ಅಂತಾರೆ.
ಓಕೆ ಓಕೆ
ಇದು ಬೇಸಿಕಲಿ ಚೈನಾಯಿಂದ ಬಂದಿರತಕ್ಕಂಥ ವಿದ್ಯೆ.
ಓಕೆ
ಇದನ್ನು ಎಂಟು ಸಾವಿರದ ಕೆಳಗಡೆ ಈ ವಿದ್ಯೆ ಇನ್ವೆನ್ಷನ್ ಆಗಿತ್ತು. ಆ ಇನ್ವೆನ್ಷನ್ ಆದಾಗ ಏನು ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, ಅದೇ ಮೆಥಡಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಿದ್ವಿ. ಯಾಕೆಂದರೆ ಆಕ್ಯುಪಂಕ್ಚರಲ್ಲಿ ಬೇರೆ ಬೇರೆ ಥರದ ಪ್ರಾಕ್ಟೀಸ್ಗಳಿದ್ದಾವೆ.
ಓಕೆ
ನಮ್ಮಲ್ಲಿ ನಾವು ಒಂದೇ ಒಂದು ಟಚ್ ಮಾಡೋದ್ರಿಂದ ನಾವು treatment ಕೊಡ್ತೀವಿ. ಈ ಚಿಕಿತ್ಸೆ ಕೊಡೋದ್ರಿಂದ ಸುಮಾರು ಹತ್ತು ಸಾವಿರ ಆರೋಗ್ಯದ ಸಮಸ್ಯೆಗಳು ನಿಮಗೆ ಕ್ಯೂರ್ ಆಗುತ್ತೆ ಅಂತೇಳಿ ಒಂದು ಇದ್ರ ಬಗ್ಗೆ ಒಂದು ಮಾಹಿತಿ ಇದೆ.
ಓಕೆ
ಅದೇ ಥರ ಪ್ರಾಕ್ಟೀಸ್ ಕೂಡ ನಾವು ಮಾಡ್ತಾಯಿದ್ದೀವಿ. ಇದ್ರ ಜೊತೆ ಜೊತೆಗೆ ಒಂದು ಜೀವನ ಶೈಲಿಯನ್ನು ನಾವು ಹೇಳ್ಕೊಡ್ತೀವಿ.
ಓಕೆ
ಇವತ್ತು ಪ್ರೆಸೆಂಟು ಜೀವನ ಶೈಲಿಯಿಂದನೂ ಕೂಡ ಭಾಳಷ್ಟು ಆರೋಗ್ಯದ ಸಮಸ್ಯೆಗಳಾಗಿದೆ.
ಹೌದು ಹೌದು ಹೌದು.
ಆದ್ದರಿಂದ ಆ ಜೀವನ ಶೈಲಿ ಮತ್ತು ಈ ಚಿಕಿತ್ಸೆ ತಗೊಳ್ಳೋದ್ರಿಂದ ನೂರು ವರ್ಷ ಆರೋಗ್ಯವಂತರಾಗಿ ಯಾವುದೇ ಕಾಯಿಲೆ ಇಲ್ದಲೆ ಮತ್ತು ಔಷಧಿ ಮತ್ತು ಗುಳಿಗೆಗಳ ಸಹಾಯ ಇಲ್ದಲೆ ಸಂತೋಷಕರವಾಗಿ ನಾವು ಜೀವನ ಮಾಡ್ಬೋದು.
ಓಕೆ.
ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಚಿಕಿತ್ಸೆ ತಗೊಂಡು ನಾವು ಮತ್ತು ನಮ್ಮ ಮನೆಯವರು, ಮಕ್ಕಳು ಎಲ್ಲರೂ ಕೂಡ ಆನಂದವಾಗಿ ಸುಖಕರವಾಗಿ ಇರಲಿಕ್ಕೆ ಸಾಧ್ಯತೆ ಆಗುತ್ತೆ. ಹಾಂ ಮೇಡಮ್.
ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಸ್ವಲ್ಪ ಮಾಹಿತಿ ಹೇಳ್ತೀರಾ?
ಹಾಂ ಮೇಡಮ್, ನಮ್ಮದು ಕ್ಲಾಸಿಕಲ್ acupancher ಅಂತೀವಿ, ಟ್ರೆಡಿಷನಲ್ acupancher ಅಂತೀವಿ.
ಹಾಂ ಹಾಂ
ಇದು ಸಿಸ್ಟಮ್ಮು ಬೇಸಿಕಲಿ ಚೈನಾದ್ದು ವಿದ್ಯೆ. ಇದು ಎಂಟು ಸಾವಿರದ ವರ್ಷದ ಕೆಳಗಡೆ ಇದು ಇನ್ವೆನ್ಷನ್ ಆಗಿರೋದು.
ಹಾಂ ಓಕೆ
ಅವತ್ತು ಏನು ಇನ್ವೆನ್ಷನ್ ಆಗಿತ್ತೋ ಅದೇ ಥರದ್ದು ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ.
ಓಕೆ
ಅದಕ್ಕೆ ಕ್ಲಾಸಿಕಲ್ acupancher ಅಂತ ಕರಿತೀವಿ. ಏನಂತಂದರೆ ಆಕ್ಯುಪಂಕ್ಚರ್ಲಿ ತುಂಬ ಡಿವಿಷನ್ಸ್ಗಳಿದ್ದಾವೆ.
ಓಕೆ
ನಮ್ಮಲ್ಲಿ ನಾವು ಒನ್ ಟಚ್ಚಲ್ಲಿ, ಅಂದರೆ ಒಂದೇ ಒಂದು ಟಚ್ ಮಾಡಿ treatment ಕೊಡ್ತೀವಿ. ಮೂವತ್ತು ಸೆಕೆಂಡಿಂದ ಒಂದು ನಲ್ವತ್ತು ಸೆಕೆಂಡ್ಗಳ ಕಾಲ treatment ಕೊಡ್ತೀವಿ. ಇದರಿಂದ ನಿಮ್ಮ ಆರೋಗ್ಯದ ಸಮಸ್ಯೆಗಳು ಏನೇನಿದಾವೋ ಅದೆಲ್ಲ ಕೂಡ ಗುಣ ಆಗುತ್ತೆ.
ಓಕೆ.
ಅದ್ರ ಜೊತೆಗೆ ಜೀವನ ಶೈಲಿ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಅದನ್ನು ಕೂಡ ಅಳವಡಿಸ್ಕೊಳ್ಳೋದ್ರಿಂದ ನೀವು ಜೀವನದಲ್ಲಿ ಆರೋಗ್ಯವಂತರಾಗಿ ಯಾವುದು ಯಾವ್ಯಾವ treatment ಬಗ್ಗೆ.
ಸರ್ ಒಂದು ನಿಮಿಷ. ಹಾಂ ಹಾಂ ಹೌದು. ಯಾವ ಮೇನಾಗಿ ಯಾವ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ ನಿಮ್ಮ treatment?
ಮೇಡಮ್, ಇವತ್ತು ಏನು ಪ್ರೆಸೆಂಟಾಗಿ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆಗಳು ಕೆಲವನ್ನ ಬೇರೆ ಮೆಥಡ್ಗಳಲ್ಲಿ ಆರೋಗ್ಯ ಸಮಸ್ಯೆ ಅಂತ ಕರೀತಾರೆ. ಆದರೆ ನಾವು ಅವನ್ನು ಪರ್ಟಿಕ್ಯುಲರ್ ಆಗಿ ಕೆಲವೊಂದು ವಿಚಾರಗಳಲ್ಲಿ ಅವನ್ನ ಎಕ್ಸಾಂಪಲ್ ಬಿ ಪಿ ಮತ್ತು ಶುಗರು ಈ ಥರದ ಕೆಲವೊಂದು ಕಾಯಿಲೆಗಳನ್ನು ಕಾಯಿಲೆ ಅಂತ ಕರೀತಾರೆ ಬೇರೆ ಮೆಥಡ್ಗಳಲ್ಲಿ. ಆದರೆ ನಮ್ಮ ಮೆಥಡ್ಗಳಲ್ಲಿ ನಮ್ಮ ಟ್ರೆಡಿಷನಲ್ acupancher ಸಿಸ್ಟಮಲ್ಲಿ ನಾವು ಅವನ್ನು ಕಾಯಿಲೆಗಳು ಅಂತ ಕನ್ಸಿಡರ್ ಮಾಡಲ್ಲ. ಯಾಕೆ ಪರ್ಟಿಕ್ಯುಲರಾಗಿ ಹೇಳ್ತಿದ್ದೀನಿ ಅಂತಂದರೆ, ಇವತ್ತು ಸ ಸಹಜವಾಗಿ ಅದನ್ನು ಜನ ಅದನ್ನು ಕಾಯಿಲೆ ಅಂತೇಳಿ ಕನ್ಸಿಡರ್ ಮಾಡಿದ್ದಾರೆ. ಆದರೆ ಭಾಳಷ್ಟು ಜನಕ್ಕೆ ಈ ಇದ್ರ ಬಗ್ಗೆ ಮಾಹಿತಿ ಇರಲಿ, ಅದು ಯಾವುದು ಕೂಡ ಸಹಜವಾಗಿ ಕಾಯಿಲೆ ಅಲ್ಲ. ಅದು ನಮ್ಮ ಆರೋಗ್ಯದಲ್ಲಿ ಈ ನಮ್ಮ ದೇಹ ಏನು ಪಂಚಭೂತಗಳಿಂದ ಆಗಿದೆ, ಆ ಪಂಚಭೂತಗಳ ವ್ಯತ್ಯಾಸದಿಂದ ಬಂದಿರತಕ್ಕಂಥ, ಜೀವನ ಶೈಲಿಯ ವ್ಯತ್ಯಾಸದಿಂದ ಬಂದಿರತಕ್ಕಂಥ ಏರುಪೇರು ಅಷ್ಟೇ. ಈ ಚಿಕಿತ್ಸೆ ಪಡೆಯೋದ್ರಿಂದ ಆ ಪಂಚಭೂತಗಳ ವ್ಯತ್ಯಾಸವನ್ನು ಸರಿ ಮಾಡಿಕೊಂಡಿರೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಆ ಎಲ್ಲ ಕಾಯಿಲೆಗಳಿಂದ ಗುಣಮುಖರಾಗಿ ನೀವು ಆರೋಗ್ಯವಾಗಿ ಇರ್ಬೋದು. ಯಾವುದೇ ಔಷಧಿ ಮತ್ತು ಗುಳಿಗೆಗಳ ಮೇಲೆ ಡಿಪೆಂಡ್ ಆಗ್ದಂಗೆ ನಾವು ಇರ್ಲಿಕ್ಕೆ ಸಾಧ್ಯತೆ ಇದೆ. ಪ್ರತಿಯೊಂದು ಕಾಯಿಲೆಗೂ ಕೂಡ ಇಲ್ಲಿ ಚಿಕಿತ್ಸೆ ಸಿಗುತ್ತೆ. ಜೊತೆಗೆ ಜೀವನ ಶೈಲಿಯನ್ನು ಸರಿ ಮಾಡ್ಕೋಬೇಕು.
ಓಕೆ. ಕೆಲವರು ಅನ್ಕೋಬಹುದು, ನಮ್ಮ ಭಾರತೀಯ ಪದ್ಧತಿಯಲ್ಲಿ ಅನೇಕ ಕೆಲವೊಂದು ಮೆಥಡ್ಸ್ ಇರುತ್ತೆ, ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು ಅಂತೇಳಿ. ನಿಜ, ಆದರೆ ನಮ್ಮ ಭಾರತೀಯ ಸಂಸ್ಕೃತಿ ಇರ್ಬೋದು, ಆರೋಗ್ಯದ ಕೆಲವೊಂದು ಮೆಥಡ್ಸ್ ಇರ್ಬೋದು, ಬೇರೆಯವರ ಅನುಕರಣೆ ಮಾಡ್ತಾರೆ ಅಂದಾಗ ಕೆಲವೊಂದು ಉತ್ತಮವಾದಂಥ ಮಾಹಿತಿಗಳನ್ನು ಯಾಕೆ ನಾವು ಕೂಡ ಅನುಸರಿಸಬಾರ್ದು ಅಂತ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಈ ಥರ ಚಿಕಿತ್ಸೆ ನಿಮಗೇನಾದರೂ ಇಷ್ಟ ಆಗಿದ್ದರೆ ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ಕೆಲವು ಕಡೆ ಈ ಥರ ಪದ್ಧತಿ, ಈ ಥರ ಚಿಕಿತ್ಸೆ ಸುಮಾರು ಕಡೆ ಪ್ರಚಲಿತದಲ್ಲಿ ಇದೆ ಅಂತ ಕೂಡ ಹೇಳಿದರು. ನಿಮಗೆ ನಿಯರ್ ಬೈ ಎಲ್ಲಾದರೂ ಈ ಥರ ಪ ಚಿಕಿತ್ಸೆಗಳ ಒಂದು ಅನುಕೂಲತೆ ಇದ್ದರೆ ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ಹೆಚ್ಚಿನದಾಗಿ ನನಗೂ ಕೂಡ ಈ ಒಂದು ಚಿಕಿತ್ಸೆಯ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ, ಅವ್ರು ಹೇಳಿದ ಮೇಲೇ ಗೊತ್ತಾಗಿದ್ದು. ಸೊ ಇನ್ ಕೇಸ್ ನಿಮಗೆ ಏನಾದರೂ ಇದ್ರ ಬಗ್ಗೆ ಮೊದಲೇ ಪರಿಚಯ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.